ಮಂಗಳೂರಿನಲ್ಲಿ ಡಿ ಸಿ ಆಗಿದ್ದಂತ ಶಶಿಕಾಂತ್ ಸೆಂಥಿಲ್ ಇಲ್ಲಿರುವಾಗ ತುಂಬಾ ವಿರೋಧವನ್ನ ಕಟ್ಕೊಂಡು ಫೈನಲಿ ರಿಸೈನ್ ಮಾಡಿ ಅವರು ಕಾಂಗ್ರೆಸ್ಸಿನ ಎಲೆಕ್ಷನ್ ನಲ್ಲಿ ಬ್ಯಾಕ್ ಹ್ಯಾಂಡಲ್ ಕೆಲಸ ಮಾಡಿದ್ರು. ಫೈನಲಿ ತಮಿಳುನಾಡಿನ ಎಂ ಪಿ ಆದ್ರು. ಇಲ್ಲಿನ ಜನಾರ್ದನ್ ರೆಡ್ಡಿ ಹೇಳಿದ್ರು, ಇಡೀ ಪ್ರಕರಣದ ಷಡ್ಯಂತ್ರದ ಹಿಂದೆ ದೊಡ್ಡ ಪಾರ್ಟ್ ಯಾರ್ದಾದ್ರು ಇದ್ರೆ ಅದು ಸೆಂಥಿಲ್ದು ಅಂತ ಹೇಳಿದ್ರು. ಬರೀ ಸೆಂಥಿಲ್ ಮಾತ್ರ ಅಲ್ಲ, ಒಡನಾಡಿಯ ಸ್ಟ್ಯಾನ್ಲಿ ಮನೆ ಮನೆಗೂ ಹೋಗಿದ್ದಾನೆ ಒಬ್ಬ ಕ್ರಿಶ್ಚಿಯನ್. ಬರೀ ಕ್ರಿಶ್ಚಿಯನ್ ಮಾತ್ರ ಅಲ್ಲ, ಸಮೀರ್ ಯಾರು ವಿಡಿಯೋ ಮಾಡಿದ್ನೋ ಅವನೊಬ್ಬ ಮುಸಲ್ಮಾನ. ಅವನಿಗೆ ಬಾಟ್ಗಳಿಂದ ಸಿಕ್ಕಾಪಟ್ಟೆ ಲೈಕ್ ಬರ್ತಾ ಇದೆ, ಎಲ್ಲಿಂದ ಬರ್ತಿದೆ ಗೊತ್ತಿಲ್ಲ. ಇತ್ತೀಚೆಗೆ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಒಂದು ಪತ್ರ ಬರೆದಿದ್ದಾರೆ ಇಡಿಗೆ. ಪತ್ರ ಏನ್ ಬರೆದಿದ್ದಾರೆ ಗೊತ್ತಾ? ಈ ಈ ಯೂಟ್ಯೂಬರ್ಗಳಿಗೆ ದುಡ್ಡು ಎಲ್ಲಿಂದ ಬರುತ್ತೆ ಅನ್ನೋದನ್ನ ನಾವು ಚೆಕ್ ಮಾಡಬೇಕಾಗಿದೆ, ಇಡಿನವ್ರು ಬಂದು ಅದನ್ನ ಚೆಕ್ ಮಾಡಬೇಕು ಅಂತ ಸ್ಪಷ್ಟವಾಗಿರುವಂತ ಪತ್ರವನ್ನು ಅವ್ರು ಬರೆದಿದ್ದಾರೆ. ಅಂತಂದ್ರೆ ಅರ್ಥ, ಇವ್ರ ಹಿಂದೆ ಯಾರೋ ದೊಡ್ಡ ಷಡ್ಯಂತ್ರ ಮಾಡಿ ನಿಂತಿದ್ದಾರೆ. ಕಾಂಗ್ರೆಸ್ಸಿನ ಜೊತೆಗೆ ಸೇರ್ಕೊಂಡು ಸ್ವತಃ ಸಿದ್ದರಾಮಯ್ಯನವರ ಒಳಗೆ ಅವರ ಪಕ್ಕದಲ್ಲೇ ನಿಂತ್ಕೊಂಡಿರುವಂತ ಲೆಫ್ಟಿಸ್ಟ್ ಲಿಬರಲ್ಗಳು ನಿರಂತರವಾಗಿ ಕೆಲಸ ಮಾಡ್ತಾರೆ. ನಾನು ಹೇಳಬೇಕು ಅಂತಿಲ್ಲ, ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ನಲ್ಲಿರುವಂತ ದಿನೇಶ್ ಗುಂಡೂರಾವ್ ಹೇಳಿದ್ರು, ಲೆಫ್ಟಿಸ್ಟ್ನವರು ನಮಗೆ ಪತ್ರ ಬರೆದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಎಸ್ ಐ ಟಿಯನ್ನ ನೇಮಕ ಮಾಡಬೇಕಾಗಿ ಬಂತು ಅಂತ ಅವ್ರು ಬಾಯಿ ಬಿಟ್ಟು ಹೇಳಿದ್ರು.